ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮಸ್ಕಾರ. ಇವತ್ತು thirty first seventh two thousand Karnataka ಸರ್ಕಾರದ ಆದೇಶದ ಮೇರೆಗೆ, ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮೈಸೂರಿಂದ ವೈದ್ಯರ ತಂಡವನ್ನು ಇವತ್ತು ವಯನಾಡು ಕೇರಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಆ ವಯನಾಡಲ್ಲಿ ಬಳಸಬೇಕಾದಂಥ ಎಲ್ಲ ಸಲಕರಣೆಗಳ ಜೊತೆಲಿ ನಮ್ಮ ಡಾಕ್ಟ್ರು ಹೇಳಿ ಸರ್, ಪರಿಚಯ ಮಾಡ್ಕೊಳ್ಳಿ.
ಡಾಕ್ಟರ್ ಶ್ರೀನಿವಾಸ್, ನನ್ನ ಹೆಸರು doctor Srinivas, I am senior surgeon.
ಡಾಕ್ಟರ್ Srinivas,
Doctor Nageswara, doctor Nageswara, doctor Seshadri,
Doctor Nageswara Nageswara Rao, doctor Nageswara Rao, physician.
Umesh Pharmacy officer ಎಲ್ಲರೂ ಕೂಡ ತಂಡ ಈ ವಯನಾಡಿಗೆ ಹೋಗ್ತಾ ಇದ್ದೇವೆ.
doctor Umesh.
ಸರ್ಕಾರ ಏನು ನಿರೀಕ್ಷೆ ಮಾಡಿದೋ ಆ ಪ್ರಕಾರವಾಗಿ ಎಲ್ಲ ಸಲಕರಣೆ ಜೊತೆ ಹೋಗಿ ತುಂಬ ಚೆನ್ನಾಗಿ ಯಾವುದೇ ಜನಕ್ಕೆ ತೊಂದರೆ ಆಗದಂಗೆ ನಮ್ಮ ಕರ್ನಾಟಕದ ಏನೇನು ಮಾಡ್ಬೋದು ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಮೈಸೂರು ಜಿಲ್ಲಾಡಳಿತ ವತಿಯಿಂದ ಈ ಒಂದು ತಂಡವನ್ನು ಇವತ್ತಿನ ದಿನ ಕಳಿಸ್ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ಕಾರ, ನಾನು ಡಾಕ್ಟರ್ ರವಿಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ, ಎಚ್ ಡಿ ಕೋಟೆ. ಸೊ ತಾವು ಮಾಧ್ಯಮದಲ್ಲಿ ನೋಡಿದಾಗೆ ಮೇಪಾಡು, ವೈತ್ರಿ ತಾಲೂಕು ಕೇರಳದಲ್ಲಿ ಏನು ಭೂಕುಸಿತ ಆಗಿ ಹಲವಾರು ಸಾವು ನೋವುಗಳಾಗಿದೆ ಮತ್ತು ಇನ್ನೂ ಹಲವಾರು ಜನ ಸಂತ್ರಸ್ತರಿಗೆ ಚಿಕಿತ್ಸೆಯ ಅಗತ್ಯ ಇರ್ತದೆ. ಅದನ್ನು ಮನಗಂಡು ಇವತ್ತು ಬೆಂಗಳೂರು ಕಮಿಷನರೇಟು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ವತಿಯಿಂದ ಮೈಸೂರು ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಡಿ ಜೆ ಡಿ ಮತ್ತು ಡಿ ಎಚ್ ಅವರ ಆದೇಶದ ಮೇರೆಗೆ ಇವತ್ತು ಒಂದು ನುರಿತ ವೈದ್ಯರ ತಂಡವನ್ನು ಮತ್ತು ಅಗತ್ಯ ಔಷಧಿಗಳೊಂದಿಗೆ ನಾವು ಇವತ್ತು ಕೇರಳಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಳ್ ಈ ಒಂದು ತಂಡದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಸರ್ಜನ್ ಇದ್ದಾರೆ, ಡಾಕ್ಟರ್ ನಾಗೇಶ್ವರರಾವ್ ಫಿಸಿಷಿಯನ್ ಇದ್ದಾರೆ, ಮತ್ತು ಶೇಷಾದ್ರಿ ಅವರು ಆರ್ಮಿಲಿದ್ದಂಥ ವೈದ್ಯರು, ಮೆಡಿಕಲ್ ಆಫೀಸರು, ಮತ್ತು ಉಮೇಶ್ ಫಾರ್ಮಸಿ ಆಫೀಸರು, ಹೀಗೆ ಮತ್ತು ಔಷಧ ಅಗತ್ಯ ಔಷಧಿಗಳೊಂದಿಗೆ ಇವತ್ತು ತೆರಳುತ್ತಾ ಇದ್ದಾರೆ. ನಾವು ಇವತ್ತು ಕೇರಳದ ಗಡಿಭಾಗವಾದ ಪಾವಲಿ ಚೆಕ್ ಪೋಸ್ಟ್ನಲ್ಲಿ ಮಾನ್ಯ ಎ ಸಿ ಸರು ಮತ್ತು ತಹಸೀಲ್ದಾರು ಮತ್ತು ಇತರ ಎಲ್ಲ ಸಮ್ಮುಖದಲ್ಲಿ ಇವರನ್ನು ನಾವು ಕೇರಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ನಾವು ತಾಲೂಕು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಿಂದ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಿದ್ದೀವಿ. ಇಲ್ಲಿ ಏನು ನೆರೆ ಸಂತ್ರಸ್ತರಿಗೆ ಏನೇನು ನಾವು ಪ್ರಿಪ್ರೇಷನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಾಲೂಕಿನಲ್ಲೂ ಸುಧಾ ಮಾನ್ಯ ಜಿಲ್ಲಾಧಿಕಾರಿ ಆದೇಶದಂತೆ ಇಲ್ಲಿ ಹೊಂದಿಕೊಂಡಿರುವಂಥ ದೊಡ್ಡಬೈರನಕುಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಮತ್ತು ಆಂಬುಲೆನ್ಸನ್ನು ನಿಯೋಜನೆ ಮಾಡಿದ್ದೀವಿ. ಜೊತೆಗೆ ಸಾರ್ವಜನಿಕ ಆಸ್ಪತ್ರೆ ಎಚ್ ಡಿ ಕೋಟೆನಲ್ಲಿ ಐದು ಆಂಬುಲೆನ್ಸು ಮತ್ತು ಹತ್ತು ಬೆಡ್ಡನ್ನು ರಿಸರ್ವ್ ಮಾಡಿದ್ದೀವಿ. ಸೊ ಈಗ ಜಿಲ್ಲಾಡಳಿತ ಏನು ಮಾರ್ಗದರ್ಶನ ನೀಡಿದೆ ಅದರ ಎಲ್ಲ ಪ್ರಕಾರ ನಾವು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಈಗ ನಾವು ತಗೊಂಡಿದ್ದೀವಿ. Thank you.
ಕೋಳಿ ನೋಡಕ್ಕಾಗಲ್ಲ, ಆರೋಗ್ಬಿಡ್ತದ. ದನ ಕುರಿ ಹೆಂಗೋ ನೋಡ್ಕೋತೀವಿ.